ವಹ್ನಿಕುಲ ತಿಗಳ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಹೊಸಕೋಟೆ ಟೌನ್ ಬಿಜೆಪಿ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜುರವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ದೇಶದ ಏಳಿಗೆಗಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟ ವೀರ ಯೋಧ ದಿವಂಗತ ಅಮೀರ್ ಮಿಯಾ ಅವರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿಗಳ ಹಣವನ್ನ ನೀಡಿ ಮಾನವೀಯತೆಯನ್ನ ತೋರಿದ್ದಾರೆ. ಹೌದು, ಡಾಕ್ಟರ್ ಸಿ ಜಯರಾಜು ಅವರು ತಮ್ಮ ಹುಟ್ಟುಹಬ್ಬವನ್ನ ಯಾವ ವರ್ಷವೂ ಆಚರಿಸಿಕೊಂಡಿಲ್ಲ. ಬದಲಾಗಿ ಪ್ರತಿ ವರ್ಷ ನಮ್ಮ ದೇಶಕ್ಕೆ ಹೋರಾಡಿ ಹುತಾತ್ಮರಾದ ವೀರ ಯೋಧರ ಕುಟುಂಬದವರಿಗೆ 1 ಲಕ್ಷ ಹಣವನ್ನ ನೀಡಿ ಅವರಿಂದ ಆಶೀರ್ವಾದ ಪಡೆದು ಅದರಲ್ಲೇ ತಮ್ಮ ಹುಟ್ಟುಹಬ್ಬವನ್ನ ಕಾಣುತ್ತಾರೆ. ಆದರೆ ಈ ಬಾರಿ ಚಿಂತಾಮಣಿ ನಗರದ ಕುಂಬಾರಪೇಟೆ ನಿವಾಸಿಯಾದ ಅಮೀರ್ ಮಿಯಾ ಅವರು 1958ರಲ್ಲಿ ಸೇನೆಗೆ ಸೇರಿ 1971ರಲ್ಲಿ ಭಾರತ ಪಾಕಿಸ್ತಾನದ ವಾರ್ನಲ್ಲಿ ಹೋರಾಡುವಾಗ ತಮ್ಮ ಪ್ರಾಣ ಕಳೆದುಕೊಂಡಿದ್ರು. ಆದ್ರಿಂದ ಅವರ ಪತ್ನಿ ಹಾಗೂ ಅವರ ಮಗಳಿಗೆ 1 ಲಕ್ಷ ಹಣವನ್ನ ನೀಡಿ ಅವರ ಕುಟುಂಬವನ್ನ ಅಭಿನಂದಿಸಿ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಿದ್ರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹುಟ್ಟುಹಬ್ಬ ವೀರ ಯೋಧರ ಅವರ ಫ್ಯಾಮಿಲಿ ಜೊತೆ ಪ್ರತಿ ವರ್ಷದಂತೆ ನಾವು ಈ ವರ್ಷನೂ ಈ ಭಾರತ ದೇಶಕ್ಕೆ ತನ್ನ ಯೋಧರಾಗಿ ತನ್ನ ಪ್ರಾಣವನ್ನು ತೆತ್ತ ಕುಟುಂಬಗಳಿಗೆ ಸಹಾಯಾರ್ಥ ನೀಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋ ಕಾರ್ಯಕ್ರಮ ನಮ್ಮದು. ಭಾಳ ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀವಿ. ಚುನಾವಣೆ ಇತ್ತು, ಚುನಾವಣೆ ಇದರಲ್ಲಿ ಈ ಸತಿ ಮಾಡ್ತೀವೋ ಇಲ್ಲ ಅಂದ್ಕೊಂಡ್ವಿ. ಆದರೂ ನಾವು ಸೂಲಿಬೆಲೆ ಚಕ್ರವರ್ತಿ ಅವ್ರು ಕೇಳಿದಾಗ, ಸರ್ ನಮ್ಗೆ ಯಾರಾದರೂ ಒಬ್ಬರು ಯೋಧರು, ತೀರು ಹೋಗಿರೋ ಯೋಧರು ಅವ್ರ ಫ್ಯಾಮಿಲಿನ ನಮಗೆ ಕಳಿಸ್ಕೊಡಿ ಸರ್, ಈ ಚುನಾವಣೆ ಬ್ಯುಸಿಯಿಂದ ನಾವು ಎಲ್ಲೂ ಕಾಂಟ್ಯಾಕ್ಟ್ ಮಾಡೋಕ್ಕಲ್ಲ ಆಗ್ತಾಯಿಲ್ಲ ಅಂತ ಹೇಳಿದಾಗ ನಮ್ಮ ಸೂಲಿಬೆಲೆ ಚಕ್ರವರ್ತಿ ಅಣ್ಣವರು ಚಿಂತಾಮಣಿನಲ್ಲಿ ಇರ್ತಕ್ಕಂಥ ಅಮೀರ್ ಮಿಯಾ ಅವರು, ಯಾಕಂದರೆ ಅವರು ಇಂಡಿಯಾ ಪಾಕಿಸ್ತಾನ್ ಯುದ್ಧದಲ್ಲಿ ತನ್ನ ಪ್ರಾಣವನ್ನು ದೇಶಕ್ಕಾಗಿ ಅರ್ಪಿಸಿದ್ದಾರೆ. ಅವರ ಮನೆಯವರು ಅವ್ರ ಮನೆಯವರು ಜಾಕಿರು ನಿಸಾ ಅವ್ರನ್ನ ಅವ್ರಿಗೆ ನಮ್ಮ ತಾಯಿಯಷ್ಟು ವಯಸ್ಸೇ ಆಗಿದೆ. ಒಬ್ಬ ತಾಯಿನ ಕರೆಸಿ ಅವ್ರಿಗೆ ಸಹಾಯ ಹಸ್ತ ನೀಡಿ ಈ ದೇಶಕ್ಕೆ ಪ್ರಾಣ ತೆತ್ತ ನಿಮ್ಮ ಅವರ ಕುಟುಂಬದ ಜೊತೆ ನಾವಿರ್ತೀವಿ. ಅವರ ಒಂದು ಸೇವೆ ಭಾಳ ಮಹತ್ವವಾದದ್ದು. ತನ್ನ ಸರ್ವಸ್ವನ್ನೇ ಕಳ್ಕೊಂಡ, ಈ ದೇಶಕ್ಕಾಗಿ ಸರ್ವಸ್ವನ್ನೇ ಕಳ್ಕೊಂಡ ಆ ತಾಯಿಗೆ ನಮ್ಮ ಕಡೆಯಿಂದ ಒಂದು ಸಹಾಯ ಹಸ್ತ ನೀಡಿ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದೀವಿ. ಯಾಕಂದರೆ ನಾವು ಯಾವತ್ತೂ ಅವಿಮುಕ್ತೇಶ್ವರ ರಥ ಮತ್ತು ಕರಗ ಯಾವಾಗೂ ಅದ್ರಿಂದೇನೇ ಇರ್ತೀವಿ. ರಾತ್ರಿನೂ ಅದ್ರ ಕರಗದಿಂದೇನೇ ಇದ್ರಿ ಮತ್ತು ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಅವಿಮುಕ್ತೇಶ್ವರ ಸ್ವಾಮಿ ರಥ ಮತ್ತು ಕರಗದ ದಿನ ನನ್ನ ಹುಟ್ಟುಹಬ್ಬ ಬಿದ್ದಿದೆ. ಅದರಲ್ಲಿ ಯೋಧರ ಕುಟುಂಬನ ಕರೆಸಿ ಅವ್ರಿಗೇನೋ ಒಂದು ಸಹಾಯ ಹಸ್ತ ನೀಡಿ ಏನೋ ಒಂದು ಈ ಕರಗ, ಅವಿಮುಕ್ತೇಶ್ವರ ರಥೋತ್ಸವ, ನನ್ನ ಹುಟ್ಟುಹಬ್ಬ ಮತ್ತು ಯೋಧರನ್ನು ಕರೆಸಿ ಅವ್ರನ್ನ ಒಂದು ಸನ್ಮಾನ ಮಾಡಿ ಅವರಿಗೆ ಒಂದು ಸಹಾಯ ಹಸ್ತ ನೀಡಿ ಅವರ ಒಂದು ಸೇವೆಗೆ ನಮ್ಮದು ಒಂದು ಅಳಿಲು ಸೇವೆ. ಯಾಕಂದರೆ ಅವರು ಗಂಡನ ಕಳ್ಕೊಂಡಿರೋದಲ್ಲಿ ಆ ಪಾದದ ಧೂಳಷ್ಟಿಲ್ಲ ನಾವು ಸಹಾಯ ಮಾಡೋದು. ದೇಶಕ್ಕೋಸ್ಕರ ಪ್ರಾಣ ತೆತ್ತ ಎಷ್ಟೋ ಜನ ಇದ್ದಾರೆ, ಅವ್ರಿಗೆಲ್ಲರೂ ಇದೇ ಥರ ಸಹಾಯ ಮಾಡಬೇಕು. ಅವ್ರನ್ನ ಯಾರ್ಯಾರು ನಿರ್ಗತಿಕರು ಬಡವರಿದ್ದಾರೆ ಅವ್ರನ್ನ ಎಲ್ಲರೂ ಥರ ಜೊತೇಲಿ ಕರ್ಕೊಂಡು ಹೋಗ್ಬೇಕು. ಭಾಳ ಸಂತೋಷ ಆಗ್ತಾಯಿದೆ. ಈ ಚುನಾವಣೆ ಸಮಯದಲ್ಲೂ ನಮಗೆ ಒಬ್ಬ ಯೋಧರನ್ನ ಅವ್ರಿಗೆ ಸಹಾಯಹಸ್ತ ನೀಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಂಥ ಒಂದು ಪುಣ್ಯ ನಮ್ಗೆ ಬಂದಿದೆ. ಅದಕ್ಕೆ ಖುಷಿ ಆಗ್ತಾಯಿದೆ. ನಮ್ಮ ಹುಟ್ಟುಹಬ್ಬ ಪ್ರತಿ ವರ್ಷವೂ ಹುಟ್ಟುಹಬ್ಬ ಒಬ್ಬ ಯೋಧರ ಜೊತೆನೇ, ಯೋಧರ ದೇಶಕ್ಕಾಗಿ ಪ್ರಾಣ ತೆತ್ತ ಯೋಧರ ಕುಟುಂಬದ ಜೊತೆ ಪ್ರತಿ ವರ್ಷ. ಯಾಕೆಂದರೆ ನಮಗೆ ಬರ್ತಡೇ ಅನ್ನೋದು ಅಷ್ಟು ಇಷ್ಟ ಇರಲಿಲ್ಲ. ಬರ್ತಡೇ ನಾವು ಅಷ್ಟು ದೊಡ್ಡವರು ಅಲ್ಲ. ಪ್ಲ್ಯಾನ್ ಮಾಡಿದ್ವಿ, ಏನು ಮಾಡಿದ್ರೆ ಸರೋಗ್ತದೆ. ಇನ್ನೊಬ್ಬರು ಆ ಬರ್ತಡೇ ನೋಡಿ ಇಲ್ಲಪ್ಪ ಖುಷಿ ಪಡಬೇಕು, ಓ ಇಲ್ಲಪ್ಪ ಒಳ್ಳೆ ಬರ್ತಡೇ ಮಾಡ್ತಾವ್ರೆ ಅಂತಂದರೆ ನಮ್ಮ ದೇಶಕ್ಕಾಗಿ ಪ್ರಾಣ ತೆತ್ತವ್ರನ್ನ ಕುಟುಂಬದವ್ರನ್ನ ಕರೆಸಿ, ಆ ತಾಯಿನ ಕರೆಸಿ, ಅವ್ರ ಮಗಳನ್ನ ಕರೆಸಿ, ಅವ್ರ ಫ್ಯಾಮಿಲಿನ ಕರೆಸಿ ಪ್ರತಿ ವರ್ಷ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಈ ವರ್ಷನೂ ಹುಟ್ಟುಹಬ್ಬ ಅವರ ಜೊತೆ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಈಗ 71 ವಾರಲ್ಲಿ ನಮ್ಮಪ್ಪ ತೀರ್ಕೊಂಡಿರೋದು. ನಮ್ಮಪ್ಪ ಹೆಸರು ಅಮೀರ್ ಮಿಯಾ, ಸಿಪಾಯಿ ಅಮೀರ್ ಮಿಯಾ. ಇಂಡಿಯಾ ಪಾಕಿಸ್ತಾನ್ ವಾರಲ್ಲಿ ಹೋಗಿರೋದು. ನಮಗೆ ಜಯರಾಜಣ್ಣ ಅವ್ರು ಕರೆದು ನಮಗೆ ಸನ್ಮಾನ ಮಾಡ್ತಾ ಇದ್ದಾರೆ. 1 ಲಕ್ಷ ರೂಪಾಯಿದು ಚೆಕ್ಕು ಕೊಟ್ಟಿದ್ದಾರೆ. ಇನ್ನು ಸಹ ಇದು ಮಾಡ್ತಾ ಇದ್ದಾರೆ. ಅವ್ರ ಬರ್ಡೇಗೆ ಕರೆದಿದ್ದಾರೆ. ಅವ್ರಿಗೆ ನಮ್ಮಿಂದ ಅವ್ರು ತುಂಬ thanks ನಮಗೆ.
इंडिया पाकिस्तान के वार में हमारे यजमान मर गए, उसे हम ना यहाँ बुला के हम ना इज्जत करें। जयराजना।